ಕಾಂಗ್ರೆಸ್ಸಿಗೆ ಇಡೀಯದಾದಂಥ 24ರ ಚುನಾವಣೆಯಲ್ಲಿ ಕೊನೆಗೂ ಕಾಂಗ್ರೆಸ್ಸು ವೈಯಕ್ತಿಕವಾಗಿ ಕೇವಲ ಕೇವಲ 38 ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳ್ತಾ ಇದೆ. ಹಾಗಾದರೆ ಕಾಂಗ್ರೆಸ್ಸು ಮುಳುಗುವ ಹಡಗೇನು? ಮುಳುಗ್ತಾ ಇರುವ ಹಡಗಾಗಿದೆಯೇ? ಕಾಂಗ್ರೆಸ್ಸಿನ ಈ ದುಸ್ಥಿತಿಗೆ ಕಾರಣ ಏನು? 138 ವರ್ಷ ಇತಿಹಾಸ ಇರುವ ಪಕ್ಷ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದ ಪಕ್ಷ, ಅದು ಜೋಡೋ ಯಾತ್ರೆ ಇರ್ಬೋದು, ಪಬ್ಲಿಕ್ ಮೀಟಿಂಗಲ್ಲಿರ್ಬೋದು, ರಾಹುಲ್ ಗಾಂಧಿ ಮಾತಾಡ್ತಾ ಇರುವ ಮಾತುಗಳೇ ಕಾಂಗ್ರೆಸ್ಸಿಗೆ ಅದು ಶಾಪವಾಗಿ ತಡ್ತಾ ಇದೆ. 27 ಪಕ್ಷ ಅವರೊಟ್ಟಿಗೆ ಏನು ಶಾಮೀಲಾಗಿದೆ INDIAದಲ್ಲಿ, ಅವರ ಮೇಲೆ ಎಲ್ಲ ಪಕ್ಷದವರ ಮೇಲೆಯೂ ದಾಖಲಾರ್ಹವಾದಂಥ ಕೇಸುಗಳಿದೆ, ಆರೋಪಗಳಿದೆ, ಭ್ರಷ್ಟಾಚಾರ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈವರೆಗೆ ನೀವು ಸಬ್ಸ್ಕ್ರಿಪ್ಷನ್ನನ್ನು ಮಾಡದೇ ಇದ್ದರೆ ನಿಮ್ಮನ್ನು ಸೇರಿ ನಿಮ್ಮ ಸ್ನೇಹಿತರನ್ನು ನನ್ನ ಈ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡುವ ಹಾಗೆ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಇವತ್ತಿನ ಅತ್ಯಂತ ವಿಶೇಷವಾದಂಥ ಒಂದು ಸುದ್ದಿಯನ್ನು ನಿಮ್ಮೊಟ್ಟಿಗೆ ಒಂದಿಷ್ಟು ವಿಶ್ಲೇಷಣೆ ಮಾಡಬೇಕು ಅಂತ ಕೂತಿದ್ದೇನೆ. ಮೊದಲನೇದಾಗಿ, ಕಾಂಗ್ರೆಸ್ಸಿಗೆ ದಿನದಿಂದ ದಿನಕ್ಕೆ ಹೊಡೆತ ಬೀಳ್ತಾ ಇದೆ. ಎಲೆಕ್ಷನ್ನಿನ ಹೊತ್ತಿನಲ್ಲಿ ಎಲ್ಲ ಟಿಕೆಟು ವಿತರಣೆ ಆಗಿದೆ, ನಾಮಪತ್ರಿಕೆ ಸಲ್ಲಿಕೆ ಜೋರಾಗಿ ಭರದಿಂದ ಸಾಗ್ತಾ ಇದೆ. ಇಡೀ ದೇಶದಲ್ಲಿ ಎಲ್ಲ ಪಕ್ಷಗಳು ಚುನಾವಣೆಯ ಅಖಾಡಕ್ಕಿಳಿದು ರಂಗೇರಿದಂಥ ಈ ಹೊತ್ತಲ್ಲಿ ಕಾಂಗ್ರೆಸ್ಸಿಗೆ ಆಘಾತದ ಮೇಲೆ ಆಘಾತ ಆಗ್ತಾ ಇದೆ. ಇಂಡಿಯಾ ಟಿವಿಯನ್ನು ಸೇರಿ ರಾಷ್ಟ್ರೀಯ ವಾಹಿನಿಗಳು ಈ ಹೊತ್ತಿನಲ್ಲಿ ಮಾಡಿದಂಥ ಸರ್ವೆಯ ಪ್ರಕಾರ 17 ರಾಜ್ಯಗಳಲ್ಲಿ ಕಾಂಗ್ರೆಸ್ಸು ಒಂದೇ ಒಂದು ಸೀಟನ್ನು ಗೆಲ್ಲುವುದಿಲ್ಲ, 0. Point number 1. Point number 2, ಈ ಹೊತ್ತಿನಲ್ಲಿ ಕಾಂಗ್ರೆಸ್ಸಿನ ಪ್ರಬಲವಾದಂಥ 3 ನಾಯಕರು BJPಗೆ ಸೇರಿದ್ದಾರೆ. ಕೇವಲ 24 ಗಂಟೆ ಒಳಗಡೆ ಆದಂಥ ದಿಢೀರ್ ಬೆಳವಣಿಗೆ ಇದು. ಅದರಲ್ಲೂ ಬಹಳ ಮುಖ್ಯವಾದದ್ದು ಸಂಜಯ್ ನಿರುಪಮ್, ನೀವು ನೋಡಿದ್ದೀರಿ, ಕಾಂಗ್ರೆಸ್ಸಿನ ಅತ್ಯಂತ ಪ್ರಬಲವಾದಂಥ ನಿಷ್ಠವಾದಂಥ ವಕ್ತಾರಿಕೆ ಮಾಡಿದಂಥ 10 ವರ್ಷಗಳ ಕಾಲ ಕಾಂಗ್ರೆಸ್ಸಿನ ಫೇಸ್ ಆಫ್ ಕಾಂಗ್ರೆಸ್ ಅಂತಲೇ ಪರಿಗಣಿಸಲ್ಪಟ್ಟವರು. ಅವರು ಏನು ಹೇಳಿದ್ದಾರೆ, ಯಾಕೆ BJPಗೆ ಹೋದರು ಅನ್ನೋದನ್ನು ನಿಮಗೆ ನಿಮ್ಮ ಎದುರು ಇಡ್ತೇವೆ. ಅದರ ಜೊತೆಗೆ ಸಮೀಕ್ಷೆ ಹೊರಗೆ ಬಂದದ್ದರ ಸತ್ಯ ಏನು ಅಂತ ನೋಡ್ತಾ ಹೋದರೆ, ಕಾಂಗ್ರೆಸ್ಸಿಗೆ ಇಡೀಯದಾದಂಥ 24ರ ಚುನಾವಣೆಯಲ್ಲಿ ಕೊನೆಗೂ ಕಾಂಗ್ರೆಸ್ಸು ವೈಯಕ್ತಿಕವಾಗಿ ಕೇವಲ ಕೇವಲ 38 ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳ್ತಾ ಇದೆ. INDIA ಒಟ್ಟು ಸೇರಿ 94 ಸೀಟ್ಗಳನ್ನು ಗೆಲ್ಲಬಹುದು. ಇದು ರಾಷ್ಟ್ರೀಯ ಸಮೀಕ್ಷೆ. ಹಿಂದಿನ ಎಲ್ಲ ಎಲೆಕ್ಷನ್ಗಳಲ್ಲೂ ಇಂಡಿಯಾ TV ಮತ್ತಿತರ ರಾಷ್ಟ್ರೀಯ ವಾಹಿನಿಗಳ ಸಮೀಕ್ಷೆಗಳು ಬಹುತೇಕವಾಗಿ 90%ಕ್ಕೂ ಹೆಚ್ಚು ಪಕ್ವವಾಗಿದೆ, ಪರಿಣಾಮಕಾರಿಯಾಗಿದೆ ಮತ್ತು ರಿಸಲ್ಟ್ ಓರಿಯೆಂಟೆಡ್ ಆಗಿದೆ. ಆ ಸಮೀಕ್ಷೆಗಳು ಹೇಳುವ ಪ್ರಕಾರ NDA ಒಟ್ಟು 399 ಸೀಟನ್ನು ಗೆಲ್ಲಬಹುದು. ಅಬ್ ಕಿ ಬಾರ್ 400 ಪಾರ್, 400 ಸೀಟಿನ ಆಚೆ ನಾವು ಗೆಲ್ತೇವೆ ಅನ್ನುವಂಥ ಪ್ರಧಾನಿಯವರ ವಿಶ್ವಾಸ. NDA 399 ಸೀಟ್ಗಳನ್ನು ಗೆಲ್ತವೆ. ವೈಯಕ್ತಿಕವಾಗಿ BJP 342 ಸೀಟನ್ನು ಗೆಲ್ತದೆ. ಪ್ರಧಾನಿ ಮೋದಿಯವರು ಮೂರನೇ ಬಾರಿಗೆ ಪದಗ್ರಹಣ ಮಾಡುವುದು ಶತಸಿದ್ಧ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಒಟ್ಟು 543ರಲ್ಲಿ 399 NDA ಗೆಲ್ತದೆ. ಕಾಂಗ್ರೆಸ್ಸು ಏಕ ಅಂದರೆ ಅದರ ಸಾಧನೆ ಕೇವಲ 38, INDIA 94. ಇನ್ನು TMC 19, DMK 18, JDU 14, TDP 12, SP 3, Aam Aadmi 6. ಹಾಗಾದರೆ ರಾಜ್ಯವಾರು ನೋಡೋದಾದರೆ ಕರ್ನಾಟಕದಲ್ಲಿ BJP ಈ ಹೊತ್ತಿನಲ್ಲಿ 22 ಸೀಟನ್ನು ಗೆಲ್ಲಬಹುದು, ಪ್ಲಸ್ JDS 2, ಒಟ್ಟು ಸೇರಿ 24 ಸೀಟನ್ನು BJP ಮತ್ತು JDS ಜಂಟಿಯಾಗಿ ಪಡಿತವೆ. 25 ಇದ್ದದ್ದು ಒಂದು ಕಡಿಮೆ ಆಗ್ಬೋದು ಅಷ್ಟೇ, ಬಿಟ್ಟರೆ ಅದಕ್ಕೂ ಹೆಚ್ಚು ಆಘಾತ BJPಗೆ ಆಗುವುದಿಲ್ಲ, ಇಷ್ಟೆಲ್ಲ ಒಳ ಜಗಳ ಇತ್ಯಾದಿ ಇದ್ದಾಗಲೂ ಕೂಡ. ಹಾಗಾದರೆ ಕೇರಳದಲ್ಲಿ ಏನಾಗ್ತದೆ? BJP 3, Congress 7. ಕೇರಳದಲ್ಲಿ ಕಾಂಗ್ರೆಸ್ ಹೆಚ್ಚು ಸೀಟನ್ನು ಪಡ್ಕೊಂಡ್ರೂ ಕೂಡ ಬಹಳ ದೊಡ್ಡ ಚಾರಿತ್ರಿಕವಾದ ಬದಲಾವಣೆ ಏನಪ್ಪ ಅಂತಂದರೆ BJP 3 ಸೀಟಿಗೆ ಏರಿರೋದು, ಇದು ಬಹಳ ಮುಖ್ಯವಾದದ್ದು. CPIM 5 ಕೇರಳದಲ್ಲಿ. ನೀವಿವತ್ತು ನೋಡಿದಿರಿ, ಸ್ಮೃತಿ ಇರಾನಿ ಕೂಡ ವಯನಾಡಿಗೆ ಹೋಗಿ ರಾಹುಲ್ ಗಾಂಧಿ ವಿರುದ್ಧ ಅದ್ಭುತವಾದಂಥ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಮೋದಿಯವರು 2 ಬಾರಿ ಹೋಗಿದ್ದಾರೆ. ಹೀಗೆ BJP ಕೇರಳದಲ್ಲಿ ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡ್ತದೆ. ಇನ್ನು ಮಹಾರಾಷ್ಟ್ರದಲ್ಲಿ 48 ಸೀಟಿದೆ, ಅದರಲ್ಲಿ BJP ಅಲ್ಲಿ ಬೇರೆ ಬೇರೆ ರೀತಿಯ ಅಂದರೆ ಶಿವಸೇನೆಯ ಸಖ್ಯವನ್ನು ಬಿಟ್ಟು ಕೂಡ BJP 27 ಸೀಟನ್ನು ಗೆಲ್ಲಲಿದೆ.
Shiv Sena 7, NCP 2, Shinde ಬಣ 2, ಶರತ್ ಬಣ ಉಳಿದ ಸೀಟನ್ನು ಗೆಲ್ತದೆ. ಇನ್ನು ತೆಲಂಗಾಣದಲ್ಲಿ 17 ಸೀಟಿದೆ, ಅದರಲ್ಲಿ ಕಾಂಗ್ರೆಸ್ 9, BRS 2 ಸೀಟಿಗೆ ತೃಪ್ತಿ ಪಡಬೇಕಾಗಿದೆ ಈ ಸರಿ. ಆದರೆ BJP 5 ಸೀಟನ್ನು ಪಡೆಯುತ್ತಾ ಇದೆ. ಇದು BJPಯ ಬಹಳ ದೊಡ್ಡ ಏರಿಕೆ ಪ್ರಮಾಣದ ವಿಶ್ವಾಸದ ಗಳಿಕೆ. ಇನ್ನು ತಮಿಳುನಾಡಲ್ಲಿ 39 ಸೀಟಿದೆ, BJP 3 ಸೀಟನ್ನು ಅಲ್ಲಿಯೂ ಗೆದ್ದು ಇತಿಹಾಸವನ್ನು ಮಾಡಲಿದೆ. ಅಣ್ಣಾಮಲೈ ಗೆಲುವು ನಿಶ್ಚಿತ. BJP ತಮಿಳುನಾಡಲ್ಲಿ ಹೇಳ ಹೆಸರಲ್ಲೇ ಇರಲಿಲ್ಲ, ಗ್ರೌಂಡ್ ಒಂದು ಟಚ್ ಮಾಡುವ ಪ್ರಶ್ನೆನೇ ಇರಲಿಲ್ಲ ಅಲ್ಲಿ. ಆದರೆ ಈ ಸರಿ BJP 3 ಸ್ಥಾನವನ್ನು ಗೆಲ್ಲಲಿದೆ. DMK 18, AIADMK 4, Congress 8, PMK 1. ಇನ್ನು ರಾಜಸ್ಥಾನ 25ಕ್ಕೆ 25 BJP sweep ಮಾಡಲಿದೆ. ದೆಹಲಿಯಲ್ಲಿ 7 ಸೀಟಿಗೆ 7 ಸೀಟನ್ನು ಸ್ವೀಪ್ ಮಾಡಲಿದೆ. ಇನ್ನು ಉತ್ತರ ಪ್ರದೇಶದ 80 ಸೀಟಲ್ಲಿ BJP 73, Congress 0. ಇನ್ನು ಬಹಳ ಕುತೂಹಲಕಾರಿಯಾಗಿ ಹಲವು ಪ್ರಕರಣಗಳಿಗೆ, ರಕ್ತಪಾತಕ್ಕೆ ಎಲ್ಲದಕ್ಕೂ ಸಾಕ್ಷಿಯಾದಂಥ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಲದ 42 ಸೀಟಲ್ಲಿ ನಿಮಗೆ ಆಶ್ಚರ್ಯ ಆಗ್ಬೋದು, ಆದರೂ ನೀವು ನಂಬಬೇಕು, BJP 22 ಸೀಟನ್ನು ಗೆಲ್ಲಲಿಕ್ಕಿದೆ, 22. TMC ಕೇವಲ 10 ಸೀಟು, ಕಾಂಗ್ರೆಸ್ 1. ಇದು ಈ ಹೊತ್ತಿನಲ್ಲಿ ಬಂದಂಥ ಸಮೀಕ್ಷೆ. ಹಾಗಾದರೆ ಕಾಂಗ್ರೆಸ್ಸನ್ನು ಬಿಟ್ಟಂಥ 3 ಮಹಾನಾಯಕರು ಯಾರು? 24 ಗಂಟೆಯಲ್ಲಿ ಸಂಜಯ್ ನಿರುಪಮ್, ವಿಜಯೇಂದ್ರ ಸಿಂಗ್ ಬಾಕ್ಸರ್, ಗೌರವ್ ವಲ್ಲಭ್. ಈ ತುಂಬ ಒಳ್ಳೆಯ 3 ಕ್ಯಾಂಡಿಡೇಟ್ಗಳು ಇವರು. ಕಾಂಗ್ರೆಸ್ಸಿನ ಕಟ್ಟಾ ನಾಯಕರು, ಕಾಂಗ್ರೆಸ್ಸನ್ನು ಸಮರ್ಥಿಸ್ತಾ ಬಂದವರು. ಇವರು ಈಗ 24 ಗಂಟೆಯ ಒಳಗಡೆ 3 ಜನ BJPಗೆ ಸೇರಿದ್ದಾರೆ. ಹಾಗಾದರೆ ಕಾಂಗ್ರೆಸ್ಸು ಮುಳುಗುವ ಹಡಗೇನು? ಮುಳುಗ್ತಾ ಇರುವ ಹಡಗಾಗಿದೆಯೇ? ಕಾಂಗ್ರೆಸ್ಸಿನ ಈ ದುಸ್ಥಿತಿಗೆ ಕಾರಣ ಏನು? 138 ವರ್ಷ ಇತಿಹಾಸ ಇರುವ ಪಕ್ಷ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದ ಪಕ್ಷ, ಕುಟುಂಬ ರಾಜಕಾರಣವನ್ನು ಮತ್ತು ಗಾಂಧಿ ಹೆಸರಿನ ರಾಜಕಾರಣವನ್ನು 75 ವರ್ಷಗಳಲ್ಲಿ ಸ್ಥಿರೀಕರಿಸಿದ ಪಕ್ಷ, ಯಾವುದೋ ಒಂದು ಕರೆಂಟ್ ಪೋಲ್, ಕರೆಂಟು ಕಂಬಕ್ಕೆ ನಿಲ್ಲಿಸಿ ಕಾಂಗ್ರೆಸ್ಸಿನ ಹೆಸರಿಟ್ಟರು ಅದು ಗೆದ್ದು ಬರುತ್ತೆ ಅನ್ನುವಂಥ ಒಂದು ಇತಿಹಾಸವನ್ನು ಸೃಜಿಸಿದ ಪಕ್ಷ.
ಇವತ್ತೇನಾಗಿದೆ, 17 ರಾಜ್ಯಗಳಲ್ಲಿ ಒಂದೇ ಒಂದು ಸ್ಥಾನವೂ ಬರಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಚಾರಿತ್ರಿಕವಾದಂಥ ಹಿನ್ನಡೆಯನ್ನು ಅನುಭವಿಸಲಿಕ್ಕಿದೆ ಕಾಂಗ್ರೆಸ್ಸು. ಯಾಕೆಂದರೆ ಕೇವಲ ಕೇವಲ 39 ಸೀಟಿಗೆ ಅದು 38 ಸೀಟಿಗೆ ಅದು ತೃಪ್ತಿ ಪಡಬೇಕಾದಂಥ ಸ್ಥಿತಿ. ಹಾಗಾದರೆ ಯಾಕೆ ಈ ಯಾಕೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು, ಚರ್ಚೆಯನ್ನು ನಿಮ್ಮ ಎದುರಿಡುವ ಮೊದಲು ಸಂಜಯ್ ನಿರುಪಮ್, ಫೇಸ್ ಆಫ್ ಕಾಂಗ್ರೆಸ್, 10 ವರ್ಷ ಕಾಂಗ್ರೆಸ್ಸಿನ ಭದ್ರವಾದ ವಕ್ತಾರಿಕೆಯನ್ನು ಮಾಡ್ಕೊಬಂದವರು. ಇದು ಯಾರೂ ನಿರೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ಬದಲಾವಣೆ. ಕಾಂಗ್ರೆಸ್ಸನ್ನು ಬಿಟ್ಟು ಅವರು BJPಗೆ ಬಂದಂಥದ್ದು. ಅವರು ರಿಪಬ್ಲಿಕ್ ಟಿವಿಯೊಟ್ಟಿಗೆ ಮಾತಾಡ್ತಾ ಏನು ಹೇಳಿದರು ಅನ್ನೋದನ್ನು ನೀವು ವಿಜುವಲಿನೂ ತೋರಿಸ್ತೇವೆ, ಅದರ ಜೊತೆಗೆ ನಾನು ಅವರು ಹೇಳಿದ್ದನ್ನು ನಿಮಗೆ ಸೂಕ್ಷ್ಮವಾಗಿ ಪಾಯಿಂಟ್ ಪಾಯಿಂಟನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ಅವರು ಹೇಳಿದ್ದ ಮಾತಿನ ಮೇಲೆ ಕಾಂಗ್ರೆಸ್ಸಿನ ಇವತ್ತಿನ ಅವಸಾನ ನಿಂತಿದೆ. ಅವ್ರು ಹೇಳ್ತಾರೆ, ಕಾಂಗ್ರೆಸ್ಸಿಗೆ ನೇತೃತ್ವವೇ ಇಲ್ಲ, ಒಂದು ದಿಕ್ಕು ದಿಶೆ ಇಲ್ಲದೆ ಇದ್ದಂಥ ಪಕ್ಷ ಏನಾದರೂ ಇವತ್ತಿದ್ರೆ ಅದು ಕಾಂಗ್ರೆಸ್ಸು. ಅದು ತನ್ನ ಗ್ರೌಂಡ್ ರಿಯಾಲಿಟಿಯನ್ನು ಸಂಪೂರ್ಣವಾಗಿ ಕಳ್ಕೊಂಡಿದೆ, ನೆಲೆ ತಪ್ಪಿದೆ, ನೆಲವನ್ನೂ ತಪ್ಪಿದೆ. ಆಮೇಲೆ ನಾಯಕತ್ವಕ್ಕೆ ಒಂದು ಮಾನ ಸಮ್ಮಾನ ಅವರಿಗೂ ಇಲ್ಲ, ಅವರಿಗೆ ಇನ್ನೊಬ್ಬರಿಗೆ ಅದನ್ನು ಕೊಡಬೇಕು ಅನ್ನುವಂಥ ಒಂದು ಧೋರಣೆ ಕೂಡ ಇಲ್ಲ. ಆಮೇಲೆ ಭವಿಷ್ಯದ ಬಗ್ಗೆ ಯಾವುದೇ ಪ್ಲ್ಯಾನ್ ಇಲ್ಲದೆ ಇದ್ದ ಪಕ್ಷ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ಸು. ಆಮೇಲೆ ಅವರಲ್ಲಿ ಇಡೀಯದಾಗಿ ನಾಯಕರಲ್ಲಿ ತುಂಬ ಹಳೆಯ ಜಮಾನದ ಟ್ರೆಡಿಷನಲ್ ಆದಂಥ ಆ ವಾತಾವರಣದಲ್ಲೇ ಇನ್ನೂ ಇದ್ದಾರೆ ಮತ್ತು ಅದೇ ಯೋಚನೆ ಇದೆ ಹೊರತು ಅವರು ಇವತ್ತಿನ ಕಾಂಟೆಂಪ್ರರಿ ಜಗತ್ತಿಗೆ, ಬದಲಾವಣೆ ಆಗ್ತಾ ಇರುವ ಜಗತ್ತಿಗೆ, ಇವತ್ತಿನ ಗ್ಲೋಬಲೈಸೇಷನ್ನಿಗೆ, ಇವತ್ತಿನ ಡಿಜಿಟಲೈಸ್ನ ಯುಗಕ್ಕೆ ಅವರು ಸ್ವಿಚ್ ಓವರ್ ಆಗೇ ಇಲ್ಲ. ಅವರು ಯಾರು ಅಪ್ಡೇಟೆಡ್ ನಾಯಕರೇ ಅಲ್ಲ ಅನ್ನೋದನ್ನು ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇದೇ ರೀತಿ ಕಾಂಗ್ರೆಸ್ಸಿನ ಈ ಪರ್ವ ಮುಂದುವರೆದರೆ ಮುಂದೊಂದಿನ ಕಾಂಗ್ರೆಸ್ಸಿನಲ್ಲಿ ಕೇವಲ ಒಂದು ಪರಿವಾರ ರಾಜಕೀಯದ 3 ರಿಂದ 4 ಮಂದಿ ಮಾತ್ರ ಉಳಿತಾರೆ. ಅದು ಎಲ್ಲ ಕಾಂಗ್ರೆಸ್ಸಿಗರು ಹತಾಶರಾಗಿದ್ದಾರೆ, ಅಲ್ಲಿಂದ ಹೊರಗೆ ಕಾಲಿಟ್ಟಿದ್ದಾರೆ. ಈ ನಾನು ಬಂದದ್ದಷ್ಟೇ ಅಲ್ಲ, ತಂಡ ತಂಡವೇ ಹೊರಗೆ ಬರಲಿಕ್ಕಿದೆ ಅಂತ ಹೇಳ್ತಾರೆ. ಆಮೇಲೆ ಉತ್ಸಾಹಹೀನ ನಾಯಕತ್ವ ತಂಡ, ಅತ್ಯಂತ ಉತ್ಸಾಹಹೀನ, ಕಳಾಹೀನ, ಭರವಸೆಹೀನ ಏನಾದರೂ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ಸು. ಆಮೇಲೆ ಅವ್ರು ಹೇಳ್ತಾರೆ, ಅಲ್ಲಿ ತುಂಬಿರುವುದೇನಪ್ಪ ಅಂತಂದರೆ ಅಹಂಕಾರ.
ಭ್ರಷ್ಟಾಚಾರ, ಒಂದು ರಾಜ್ಯದ ಉಸ್ತುವಾರಿ ಇತ್ಯಾದಿಗೂ ಕೂಡ ಅಲ್ಲಿ ಹಣ, ಲಂಚ, ರುಷುವತ್ತು ನಡೀತದೆ ಅಂತಾರೆ. ಆಮೇಲೆ 5 ಲಾಬಿ ಇದೆ ಅಂತ ಹೇಳ್ತಾರೆ ಅವರು. Sonia Gandhi lobby, Rahul Gandhi lobby, Priyanka Vadra lobby, Kharge lobby ಮತ್ತು KC Venugopal lobby. ಈ 5 ಲಾಬಿ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಮುಗಿಸ್ತಾ ಇದೆ. ಎ ಲೂಟ್ ಪಾರ್ಟಿಯೇ ಅಂತಾರೆ ಅವರು. ಅಂದರೆ ಅದು ಹಣದ ಮತ್ತು ಇತ್ಯಾದಿ ಆಮಿಷದ ಮೇಲೆ ನಿಂತಂಥ ಪಾರ್ಟಿ. ಸೆಂಟ್ರಲ್ ನಾಯಕತ್ವ ಅತ್ಯಂತ ಶಕ್ತಿಹೀನವಾಗಿದೆ. ಇದು ನಿರುಪಮ್ ಅವರು, ಸಂಜಯ್ ನಿರುಪಮ್ ಅವರು ಹೇಳಿದಂಥ ಮಾತು.
सडनली जो सेंट्रल लीडरशिप है ना, वो बहुत एकदम से अपने आप को सरेंडर्ड स्थिति में रख दिया है। ऐसा लगता है कि अपने आप को परोस दिया है, जो चाहिए लेके जाओ। पहले ऐसा नहीं था। यह जो कांग्रेस पार्टी के शीर्ष नेतृत्व का जो दुबलापन है, जो वीकनेस है, वह कांग्रेस पार्टी को और भी कमजोर कर रहा है, ऐसा मुझे साफ साफ दिख रहा है। नहीं, चमचागिरी तो है ही। चमचागिरी तो प्राइमरीली कांग्रेस पार्टी में एक बहुत बड़ा गुण है, और चूंकि हम कभी चमचागिरी नहीं कर पाए, इसलिए वहां का जो एक टॉप जो वो है, जो बॉडी है, उसमें कभी हम स्थापित नहीं हो पाए, क्योंकि हमसे ये सब नहीं होता, हम थोड़े स्वाभिमानी टाइप के लोग हैं। लेकिन वहां पर ऐसे ऐसे लोग हैं जिनके लिए सही वर्ड का इस्तेमाल कर रहे हैं, रूटलेस लोग हैं, और जिनकी लाइफ में एम्बिशन क्या है कि किसी तरह से राज्यसभा पहुंच जाया जाए, उसी की तपस्या में लगे हुए हैं और उसी की तपस्या पूरी हो जाए उसी काम में लगे हुए हैं। तो ऐसे लोग, अच्छा, बहुत सारे लोग इस समय कुछ लॉबी में ऐसे हैं जिनके पास कोई पॉलिटिकल अनुभव नहीं है, एक्सपीरियंस नहीं है, जिनका कोई पॉलिटिकल पहचान भी नहीं है, जिनका कोई पॉलिटिकल बैकग्राउंड नहीं, लेकिन अचानक चमचागिरी करके वो हाईकमान बन गए हैं। और ऐसे लोग आपको आदेश देते हैं। वरना जो ये ग्रैंड ओल्ड पार्टी है, सिर्फ ये ग्रैंड ओल्ड पार्टी ही रह जाएगी, इसका आने वाले दिनों में कोई भविष्य नहीं रह जाएगा। मैंने बताया था कि कांग्रेस पार्टी कैसी पार्टी है, ये बिहार के चीनी मिल की तरह है। बिहार के चीनी मिल बहुत उनका अतीत बड़ा गौरवपूर्ण था, बड़ी बड़ी इमारतें थी, लेकिन आज वो पूरी तरह से खंडहर हो चुके हैं। उस खंडहर के अंदर पुरानी जंग लगी हुई मशीनें पड़ी हुई हैं और उसमें कोई प्रोडक्शन भी नहीं हो रहा है। तो बिल्कुल उसी तरह की स्थिति है। और अगर ऐसे लोगों के भरोसे कांग्रेस पार्टी को छोड़ दिया जाए तो ये जो सिक यूनिट है कांग्रेस पार्टी की, वो और भी सिक होती चली जाएगी।
ಅವ್ರು ಹೇಳ್ತಾರೆ, ಬೇಸಿಲ್ಲ ಅಂದರೆ ನೆಲೆಯೂ ಇಲ್ಲ, ಜನಮನ್ನಣೆಯೂ ಇಲ್ಲ, ಜನರ ವಿಶ್ವಾಸವನ್ನು ಸಂಪೂರ್ಣ ಕಳ್ಕೊಂಡಿದೆ ಕಾಂಗ್ರೆಸ್ಸು. ಆಮೇಲೆ ಚುನಾವಣೆಯಲ್ಲಿ ಸೋತವರ ಗ್ಯಾಂಗ್ ಅದು ಅಂತ ಅವ್ರು ಹೇಳ್ತಾರೆ. ಅದನ್ನು ನೀವು ಅವರು RTV ಅಂದರೆ ರಿಪಬ್ಲಿಕ್ TVಯಲ್ಲಿ ಅವರು ಹೇಳಿದ್ದನ್ನು ನೀವು ಗಮನಿಸ್ಬೋದು. ಹಾಗಾದರೆ ಈ ಕಾಂಗ್ರೆಸ್ಸಿಗೆ ಇವತ್ತು ಈ ದುಸ್ಥಿತಿ ಬರಲಿಕ್ಕೆ ಕಾರಣ ಏನು? ಒಂದು, ನೆಹರು ಗಾಂಧಿ ಕಪಿಮುಷ್ಟಿಯಲ್ಲೇ ಕಾಂಗ್ರೆಸ್ ಇನ್ನೂ ಇರುವುದು.
ನಿರುಪಮ್ ಅವರು ಹೇಳಿದ ಎಲ್ಲ ಮಾತುಗಳು ಕಾಂಗ್ರೆಸ್ಸಿನ ಅವಸಾನದ ಕೀ ಪಾಯಿಂಟ್ಸ್ಗಳದು. ಅವರಿಗೆ ಈಗ ನೋಡಿ, ಪಬ್ಲಿಕ್ಕಲ್ಲಿ ಒಂದು ಭಾಷಣ ಮಾಡೋದು, ಅಲ್ಲಿ ಯಾವುದೇ ರೀತಿಯಲ್ಲಿ ಪ್ರಶಾಂತ್ ಕಿಶೋರ್ ಹೇಳಿದರು, ಅದು ಜೋಡೋ ಯಾತ್ರೆ ಇರ್ಬೋದು, ಪಬ್ಲಿಕ್ ಮೀಟಿಂಗಲ್ಲಿರ್ಬೋದು, ರಾಹುಲ್ ಗಾಂಧಿ ಮಾತಾಡ್ತಾ ಇರುವ ಮಾತುಗಳೇ ಕಾಂಗ್ರೆಸ್ಸಿಗೆ ಅದು ಶಾಪವಾಗಿ ತಡ್ತಾ ಇದೆ. ಜನರು ಕಾಂಗ್ರೆಸ್ಸಿನ ಮೇಲಿನ ವಿಶ್ವಾಸವನ್ನು ಸಂಪೂರ್ಣ ಕಳ್ಕೊಳ್ಳುವಾಗಾಗಿದೆ. ಆಮೇಲೆ ಗಾಂಧಿ ಮತ್ತು ಗಾಂಧಿ ಪರಿವಾರದಿಂದ ಕಾಂಗ್ರೆಸ್ಸು ಹೊರಬರುವ ಪ್ರಶ್ನೆಯೇ ಇಲ್ಲ. ರಾಹುಲ್ ಗಾಂಧಿ ಬಿಟ್ಟರೆ ಬೇರೆಯವರಿಗಲ್ಲಿ ಯಾವ ಸ್ಥಾನಮಾನವೂ ಇಲ್ಲ. ಇದಕ್ಕೆ ಪೂರಕವಾಗಿ ರಾಹುಲ್ ಗಾಂಧಿ ಪಕ್ಕದಲ್ಲೇ ಕೂತಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅತ್ಯಂತ ನೋವಿನಿಂದ ಕಣ್ಣೀರು ಹಾಕ್ಕೊಂಡು ಅವರು ಕೆಲವು ಮಾತುಗಳಾಡಿದ್ದು ಮೈಕಲ್ಲಿ ಕ್ಯಾಚ್ ಆಗಿ ಅದು ಪಬ್ಲಿಕ್ಕಲ್ಲಿ ಇವತ್ತು ರಿಲೇ ಆಗ್ತಾ ಇದೆ. ಇಲ್ಲಿ ಯಾರಿಗೂ ಬೆಲೆ ಇಲ್ಲ. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಬಂದರೆ ನನ್ನನ್ನು ತಳ್ಳಿ ಪಕ್ಕಕ್ಕೆ ಹಾಕಿ ಮುಂದೆ ಹೋಗ್ಲಾಗ್ತದೆ. ವಿಷನ್ ಇಲ್ಲ, ನಿಷ್ಠೆ ಇಲ್ಲ, ಮಾನ ಸಮ್ಮಾನ ಪಾರಸ್ಪರಿಕವಾಗಿ ಇಲ್ಲವೇ ಇಲ್ಲ ಅನ್ನುವಂಥ ಮಾತನ್ನು ಖರ್ಗೆಯವರು ಅಲ್ಲಿ ಖಾಸಗಿಯಾಗಿ ಹೇಳಿದ್ದು ಅದು ರೆಕಾರ್ಡ್ ಆಗಿ ಹೊರಗಡೆ ಬಂದಿದೆ. ಅಂದರೆ ಸ್ವತಃ ಖರ್ಗೆಯವರೇ ಅಲ್ಲಿ ಅತಂತ್ರರಾಗಿದ್ದಾರೆ, ಅಸ್ಪೃಶ್ಯರಾಗಿದ್ದಾರೆ, ಅವರನ್ನೇ ಅವಮಾನಿಸುವ ಕೆಲಸ ನಡೀತಾ ಇದೆ. ಮತ್ತು ರಾಹುಲ್ ಗಾಂಧಿಯನ್ನು ಕಟ್ಟಿ ಹಾಕುವಂಥ ಯಾವ ಕೆಲಸವೂ ಅಲ್ಲಿ ನಡೀತಾ ಇಲ್ಲ. ನಾಯಕತ್ವದ ತೀವ್ರವಾದ ಕೊರತೆ. ಈಗ ಉದಾಹರಣೆಗೆ ನೀವು ಯಾವುದೇ ರೀತಿಯಲ್ಲಿ ಒಂದು ಐಡಿಯಾಲಜಿಯನ್ನು ಇಟ್ಕೊಂಡು ಅವರು ಯಾರು ಮಾತಾಡ್ತಾರೆ ಅಂತ ನೀವು ಗಮನಿಸಿ. ಈಗ ಮೋದಿಯವರನ್ನು ಪಬ್ಲಿಕ್ ಭಾಷಣದಲ್ಲಿ ಕಾಂಗ್ರೆಸ್ಸನ್ನು, ಕಾಂಗ್ರೆಸ್ ನಾಯಕರನ್ನು ತರಾಟೆಗೆ ತೆಗೆದುಕೊಳ್ಳೋದಿದ್ರೆ ಅವರು 2ರಿಂದ 3 ನಿಮಿಷ, ಒಂದು 5ರಿಂದ 10 ವಾಕ್ಯದಲ್ಲಿ ಹೇಳಿ ಮುಗಿಸ್ತಾರೆ. ಇದೇ ಈಗ ಇಡೀ ಕಾಂಗ್ರೆಸ್ಸಿನಲ್ಲಿ ಒಂದು ಪಬ್ಲಿಕ್ ಸ್ಪೀಚನ್ನು ಮಾಡ್ತಾರೆ ಅವರು ಅಂತಾದರೆ ಅವರಲ್ಲಿ ಮೋದಿಯವರ ವ್ಯಂಗ್ಯ, ಮೋದಿಯವರ ವ್ಯಕ್ತಿಗತವಾಗಿ ಮಾಡುವಂಥ ಹೀನವಾದಂಥ ಕ್ಲೀಶೆಯಾದಂಥ ಮಾತುಗಳು, ವ್ಯಕ್ತಿ ನಿಂದೆ ಬಿಟ್ಟರೆ ಆ ಗ್ಯಾರಂಟಿ ಈ ಗ್ಯಾರಂಟಿ ಮತ್ತು ಓಲೈಕೆ ರಾಜಕಾರಣ, ಮುಸ್ಲಿಮರ ಓಲೈಕೆ ರಾಜಕಾರಣ, ದೇಶ ವಿರೋಧಿಗಳೊಟ್ಟಿಗೆ ಕೈ ಜೋಡಿಸುವಂಥದ್ದು, ಆಮೇಲೆ 27 ಪಕ್ಷ ಅವರೊಟ್ಟಿಗೆ ಏನು ಶಾಮೀಲಾಗಿದೆ INDIAದಲ್ಲಿ, ಅವರ ಮೇಲೆ ಎಲ್ಲ ಪಕ್ಷದವರ ಮೇಲೆಯೂ ದಾಖಲಾರ್ಹವಾದಂಥ ಕೇಸುಗಳಿದೆ, ಆರೋಪಗಳಿದೆ, ಭ್ರಷ್ಟಾಚಾರ ಇದೆ. ಈ ಭ್ರಷ್ಟಾಚಾರಿಗಳನ್ನು ಸಮರ್ಥಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಅಂದರೆ ಇಷ್ಟು ಇತಿಹಾಸ ಇದ್ದಂಥ, ಇಷ್ಟು ಗೆಲುವಿನ ಇತಿಹಾಸ ಇದ್ದಂಥ, ಆಳ್ವಿಕೆಯ ಇತಿಹಾಸ ಇದ್ದಂಥ, ಸ್ವಾತಂತ್ರ್ಯ ಹೋರಾಟದ ಇತಿಹಾಸ ಇದ್ದಂಥ ಈ ಪಕ್ಷ ಇವತ್ತೇನು ಮಾಡ್ತಾ ಇದೆ ಅಂದರೆ ಪ್ರಸ್ತುತವಾದಂಥ ಯಾವ ವಿಚಾರಗಳ ಬಗ್ಗೆ ಮಾತಾಡೋದಿಲ್ಲ. ಅದೇ ಮೋದಿಯವರು ನಾವೇನು ಮಾಡಿದ್ದೇವೆ, ಯಾವ ಅಭಿವೃದ್ಧಿಯನ್ನು ಮಾಡಿದ್ದೇವೆ, ಆ ಅಭಿವೃದ್ಧಿಯ ಪರಿಣಾಮ ಏನು, ಇವತ್ತು GDP ಏನಾಗಿದೆ, ಇನ್ನು 5 ವರ್ಷದ ಮುಂದೆ ಏನಾಗುತ್ತೆ, ಇವೆಲ್ಲವನ್ನ ಇಟ್ಕೊಂಡು ಮಾತಾಡ್ತಾ ಮುಂದಿನ 25-30 ವರ್ಷದ ನೀಲ ನಕ್ಷೆಯನ್ನು ನಿಮ್ಮ ಕಣ್ಣೆದುರು ಚಿತ್ರಿಸ್ತಾರೆ. ಆದರೆ ಯಾವುದೇ ಒಬ್ಬ ಕಾಂಗ್ರೆಸ್ಸಿಗರಿಗೆ ಈ ದೂರದರ್ಶಿತ್ವವೂ ಇಲ್ಲ, ನೀಲನಕ್ಷೆ ಇಲ್ಲ, ಅಭಿವೃದ್ಧಿ ಏನು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಯಾವುದೇ ಅಂಕಿಅಂಶಗಳಿಲ್ಲ. ಅದು ಚಿದಂಬರದಿಂದ ಹಿಡಿದು ರಾಹುಲ್ ಗಾಂಧಿಯಿಂದ ಹಿಡಿದು ರಮೇಶ್ ಅವರಿಂದ ಹಿಡಿದು ಖರ್ಗೆಯವರೆಗೆ, ಲೋಕಲ್ ಲೀಡರ್ಸಿಂದ ಹಿಡಿದು ಪ್ರತಿಯೊಬ್ಬರು ವ್ಯಕ್ತಿನಿಂದನೇ ಸುಳ್ಳು ಹೇಳುವ ಪ್ರಧಾನಿ ಇತ್ಯಾದಿ ಇತ್ಯಾದಿ ಕ್ಲೀಶೆಯಾದಂಥ ಮಾತುಗಳನ್ನು ಆಡ್ತಾರೆ ಹೊರತು ಮೋದಿಯವರಿಗೆ BJPಗೆ ಪ್ರಬಲವಾದಂಥ ಒಂದು ಬ್ರಹ್ಮಾಸ್ತ್ರವನ್ನು ಹೂಡುವ ತಾಕತ್ತು ಅವರಲ್ಲಿ ಏನಿದೆ ಅಂತ ಪ್ರಶ್ನೆ ಮಾಡಿದ್ರೆ ಒಂದೇ ಒಂದು ಅಂತ ಅಸ್ತ್ರವನ್ನೂ ಹೂಡಿಲ್ಲ. ಎಲೆಕ್ಷನ್ ಬಾಂಡು ಒಂದು ಅಸ್ತ್ರ ಬಂತು, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಡುವ ವಿಷಯದಲ್ಲಿ ಸಂಪೂರ್ಣವಾಗಿ ಫೇಲ್ ಆದರು ಅಂತ. ಸೊ ಈ ರೀತಿಯ ಮತ್ತೆ ಕಾಂಗ್ರೆಸ್ಸಿಗೆ ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಹಿನ್ನಡೆಯನ್ನು ತಂದದ್ದು ಸೋಷಿಯಲ್ ಮೀಡಿಯಾ. ಕಾಂಗ್ರೆಸ್ಸಿನ ಮೇಲೆ ಯಾವ್ಯಾವ ಆರೋಪ ಇತ್ತು ಆ ಆರೋಪಗಳಿಗೆಲ್ಲ ಆಧಾರವನ್ನು ಕೊಡ್ತಾ ಬಂತು ಸೋಷಿಯಲ್ ಮೀಡಿಯಾ. ಕಾಂಗ್ರೆಸ್ಸಿನ ಎಲ್ಲ ತಪ್ಪುಗಳನ್ನು ಸಾಕ್ಷ್ಯ ಸಮೇತ ಹೊರಗಡೆ ಆಗ್ತಾ ಬಂತು. ಕಚ್ಚತೀವು ದ್ವೀಪದ ಇದನ್ನು ಶ್ರೀಲಂಕಾಕ್ಕೆ ಕೊಟ್ಟಂಥ ದೇಶ ವಿರೋಧಿ ಮತ್ತು ದೌರ್ಬಲ್ಯದ ಕಥೆಯವರೆಗೆ ನೆಹರುವಿನಿಂದ ತೊಡಗಿ ಆಮೇಲೆ ಇಡೀಯದಾಗಿ ಜನವಿಶ್ವಾಸವನ್ನು ಕಾಂಗ್ರೆಸ್ಸು ಕಳ್ಕೊಂಡಿದೆ. ಜನರ ನಾಡಿ ಮಿಡಿತವನ್ನು ಗ್ರಹಿಸುವಲ್ಲಿ ಕಾಂಗ್ರೆಸ್ಸು ವಿಫಲ ಆಗಿದೆ. ಈ 10 ವರ್ಷಗಳಲ್ಲಿ ನಿಜವಾಗಿಯೂ ಭಾರತದಲ್ಲಿ ಏನಾಗಿತ್ತು, ಏನಾಯಿತು ಅನ್ನೋದನ್ನು ಗ್ರಹಿಸಿ ಅದರ ಆಚೆ ನಾವೇನು ಮಾಡ್ತೇವೆ, ಮತ್ತು ಮೋದಿಯವರ ಆಡಳಿತದ ದೌರ್ಬಲ್ಯ ಏನು, 1 2 3 4 ಅದನ್ನು ಪಟ್ಟಿ ಮಾಡುವುದರಲ್ಲಿ ಆ ಪಟ್ಟಿಯ ನಿಜವಾದಂಥ ಅಂಕಿಅಂಶಗಳನ್ನು ಆಯ್ಕೆ ಆಯ್ದು ಅದರ ಜನರಿಡುವ ಎದುರಿಡುವಲ್ಲಿ ಅದು ಸೋತಿದೆ. ಹೀಗಾಗಿ ಯಾವುದೇ ರೀತಿಯಲ್ಲೂ ಭಾರತ ಜೋಡೋ ಒಂದು ಹಂತದಲ್ಲಿ ಮೊದಲ ಭಾಗದಲ್ಲಿ ರಾಹುಲ್ ಗಾಂಧಿ ತನ್ನ ಚಹರೆಯನ್ನೆಲ್ಲೋ ಬದಲಾಯಿಸ್ಕೊಳ್ತಾ ಇದ್ದಾರೆ, ನಾಯಕತ್ವದ ಗುಣವನ್ನು ಮೈಗೂಡಿಸ್ಕೊಳ್ತಾ ಇದ್ದಾರೆ, ಎಲ್ಲೋ ಬೌದ್ಧಿಕವಾಗಿ ಒಂದು ಪರ್ವದ ಕಾಲ ಅವರ ಕಣ್ಣೆದುರು ನಿಂತಿದೆ, ಏನೋ ಬದಲಾಗ್ತಾ ಇದೆ ಅಂತ ಭಾವಿಸಿದರೆ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಸಂಪೂರ್ಣವಾಗಿ ಅದು ಸರ್ವನಾಮ ಮಸಿ ನುಂಗಿತು. ಅವರ ಮಾತುಗಳು, ಕೃತಿಗಳು, ನಡೆಗಳು ಮತ್ತು ಜನ ಇಲ್ಲದೇ ಇದ್ದಂಥ ಜನ ಬರದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಂತು. ಅವರ ಮಾತೇ ಅವರಿಗೆ ಮುಳುವಾಯಿತು. ಹಾಗಾಗಿ ಅಲ್ಲಿ ಸಂಪೂರ್ಣವಾಗಿ ಅದು ಸರ್ವನಾಮ ಮಸಿ ನುಂಗಿತು.
ಹಾಗಾಗಿ ಕಾಂಗ್ರೆಸ್ಸಿನ ನಾಯಕರಿಗೆ ಇದೇ ನಮ್ಮ ಅಲ್ಲಿಂದ ಹೊರಗಡೆ ಬಂದಂಥ ನಾಯಕರು ಏನು ಇವತ್ತು ಹೇಳಿದರು, ಅವರು ಹೇಳಿದ ಎಲ್ಲ ಮಾತುಗಳು ಅದಕ್ಕೆ ಸಂಪೂರ್ಣವಾಗಿ ನಿಮಗೆ ನಿರುಪಮ್ ಅವರು ಹೇಳಿದಂತೆ ಕಾಂಗ್ರೆಸ್ಸಿಗೆ ನಾಯಕತ್ವದ ಕೊರತೆ, ವಿಚಾರಶೀಲತೆಯ ಕೊರತೆ, ದೂರದರ್ಶಿತ್ವದ ಕೊರತೆ, ಆಮೇಲೆ ಗ್ರೌಂಡ್ ರಿಯಾಲಿಟಿಯ ಕೊರತೆ, ಭವಿಷ್ಯದ ಬಗ್ಗೆ ಯಾವುದೇ ರೀತಿಯ ಒಂದು ಪಕ್ಕ ಯೋಜನೆ ಇಲ್ಲದಿದ್ದಂಥದ್ದು, ಮತ್ತು ಕಾಂಗ್ರೆಸ್ಸಿನ ಒಳಗಡೆನೆ ಪ್ರತಿಭಾವಂತರನ್ನು, ಯುವ ಸಮುದಾಯವನ್ನು, ನಾಯಕತ್ವವನ್ನು ಹಣಿಯುವ ಕೆಲಸ ನಡೀತಾ ಇದೆ. ಒಳಗಡೆನೆ ಪಂಗಡ ರಾಜಕೀಯ, ಗುಂಪುಗಾರಿಕೆ, ವಿಷನ್ನೇ ಇಲ್ಲ. ಇಂಥದಕ್ಕೆ ಈಗ ಅವರು ಸಂಪೂರ್ಣವಾಗಿ ಸಂಜಯ್ ನಿರುಪಮ್ ಅವರು ಹೇಳಿದಾಗೇನೆ ಕಾಂಗ್ರೆಸ್ಸು ಮುಳುಗುವ ಹಡಗಾಗಿ ಪರಿಣಾಮ ಆಗಿದೆ, ಅದಕ್ಕೆ ಯಾವುದೇ ಭವಿಷ್ಯವೂ ಇಲ್ಲ ಅನ್ನೋದು. ಈಗ ನಾವೆಲ್ಲ ಮಾತಾಡಿದಾಗ ಅದು BJP ಪರ, BJPಯ ಪರವಾದ ವಕ್ತಾರಿಕೆ ಮಾಡ್ತೀರಿ, ಮೋದಿಯವರನ್ನು ಹೊಗಳ್ತೀರಿ ಅಂತ ನನಗೆ ಸುಮಾರು ಕಮೆಂಟ್ ಬರ್ತದೆ. ರಿಯಾಲಿಟಿಯನ್ನು ಗಮನಿಸಿ, this is the reality, ಇದು ರಿಯಾಲಿಟಿ. ಅಲ್ಲಿ ಒಳಗಡೆ ಅವರ ವಕ್ತಾರಿಕೆಯನ್ನು ಮಾಡಿಕೊಂಡು ನಿಷ್ಠಾವಂತರಾಗಿದ್ದಂಥ ವ್ಯಕ್ತಿ ಸಂಜಯ್ ನಿರುಪಮ್ ಅವರು ಹೇಳುವ ಪ್ರಕಾರ ಕಾಂಗ್ರೆಸ್ಸು ಏನಾಗಿದೆ, ದಿಕ್ಕು ದಿಸೆ ಇಲ್ಲ, ನಾಯಕತ್ವ ಇಲ್ಲ, ದೂರದರ್ಶಿತ್ವ ಇಲ್ಲ, ಈ ದೇಶದ ರಿಯಾಲಿಟಿ ಅರ್ಥ ಇಲ್ಲ, ಮತ್ತು ಮುಖ್ಯವಾಗಿ ಧರ್ಮದ ವಿಷಯದಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲ ಅಂತ. ಏಕಾಏಕಿ ವೋಟ್ ಬ್ಯಾಂಕಿಗಾಗಿ ಅಲ್ಪಸಂಖ್ಯಾತರ ಓಲೈಕೆ ಮತ್ತು ಎಲ್ಲ ಆರ್ಥಿಕವಾದಂಥ ಮೂಲಗಳನ್ನು ಅವರ ಮೇಲೆ ಸುರಿಯುವ ಮತ್ತು ಬಹುಸಂಖ್ಯಾತರನ್ನು ಮಟ್ಟ ಹಾಕುವ ಮತ್ತು ಇಶ್ಯೂ ಬೇಸ್ಡ್ ಅಪರಾಧ ಅಂತ ಗೊತ್ತಿದ್ದು ಮೋಹಿತ ಮೇವು ಪ್ರಕರಣದಲ್ಲಿಂದ ಹಿಡಿದು ಕೇಜ್ರಿವಾಲ್ವರೆಗೆ ಕಣ್ಣೆದುರು 100% ಸಾಕ್ಷಿ ಇದೆ. ಕೇಜ್ರಿವಾಲ್ ಅವರನ್ನು ಅದೇ ಪಕ್ಷವನ್ನು ಕಟ್ಟಿದ 10 ಜನರಲ್ಲಿ 5 ಜನ ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಕೇಜ್ರಿವಾಲ್ ಮತ್ತು ಅಲ್ಲಿಯ ಸಚಿವರುಗಳು ಸ್ವಜನ ಪಕ್ಷಪಾತದಲ್ಲಿ ಯಾವ ಲೆವೆಲ್ಗೆ ಹೋಗಿದ್ದಾರೆ ಅಂದರೆ, ಒಬ್ಬ ಸಚಿವನ ಹೆಂಡತಿಗೆ ಎಜುಕೇಷನ್ ಬೋರ್ಡಿನ ಸಲಹೆಗಾರ್ತಿ ಅಂತ ಮಾಡಿ 2,40,000 ಸಂಬಳ ಕೊಡ್ತಾ ಇದ್ದಾರೆ. ಅದನ್ನು ಒಂದು ಇಡೀಯದಾದಂಥ 400 ಜನರದ್ದೊಂದು ಪ್ರಕರಣ ಆಯ್ತಲ್ಲ, 400 ಜನರದ್ದು ಲಿಸ್ಟನ್ನು ಅವ್ರು ಬಿಟ್ಟಿದ್ದಾರೆ. ಭ್ರಷ್ಟಾಚಾರದ ದುಡ್ಡಿಲ್ಲದೆ ಒಂದು ದಿನ ಒಂದು ಕೆಲಸ ಆಗುವುದಿಲ್ಲ ಅಂತ ಆಮ್ ಆದ್ಮಿ ಪಕ್ಷದ ಮೂಲ ಸಂಘಟಕರು ಅವರೇ ಮಾತಾಡಿದ್ದಾರೆ. ಹೀಗೆ ಕಾಂಗ್ರೆಸ್ಸು ತನ್ನ ಅವಸಾನವನ್ನು ತಾನೇ ಮಾಡಿಕೊಂಡಿದೆ ಹೊರತು ಕಾಂಗ್ರೆಸ್ಸು ತನ್ನ ಇಡೀಯದಾದಂಥ ಬೌದ್ಧಿಕವಾದಂಥ ದಿವಾಳಿತನದಿಂದ ಒಂದು ತೆರೆದ ಕಣ್ಣಿನಿಂದ ವರ್ತಮಾನವನ್ನು ನೋಡುವ ಒಂದು ಸ್ಥಿತಿಯ ಒಂದು ಜೀವಂತಿಕೆಯನ್ನು ಉಳಿಸ್ಕೊಳ್ಳದೇನೆ ಸಂಪೂರ್ಣವಾಗಿ ಅದು ತನ್ನ ಸಾವಿಗೆ ತಾನೇ ಕಾರಣ ಆಗ್ತಾ ಇದೆ ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳು ನಮ್ಮ ಕಣ್ಣೆದುರಿದೆ. BJP, Modi, Amit Shah ಇವರು ದೇಶದ ಪರವಾಗಿ ನಿಮಿಷ ನಿಮಿಷಕ್ಕೂ ಅಪ್ಡೇಟೆಡ್ ಆಗ್ತಾ ಇದ್ದಾರೆ. ನಿಮಿಷ ನಿಮಿಷಕ್ಕೂ ಈ ಯಂತ್ರಯುಗದಲ್ಲಿ, ಡಿಜಿಟಲ್ ಯುಗದಲ್ಲಿ ತಾವು ಏನು ಮಾಡಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರ್ತಾ ಇದೆ, ಆ ಮೂಲಕ ನಾವು ಏನನ್ನು ಸಾಧಿಸ್ಬೋದು, ಪ್ರತಿ ರಾಜ್ಯವನ್ನು ಹೇಗೆ ಕಟ್ಬೋದು, ದೇಶವನ್ನು ಹೇಗೆ ಕಟ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಒಟ್ಟು ವ್ಯವಹಾರ ವ್ಯವಸ್ಥೆ ಹೇಗಿರಬೇಕು, ಇನ್ನು ಒಂದು 30-35 ವರ್ಷಗಳಲ್ಲಿ ನಾವು ಯಾವ ರೀತಿ ಯಾವ ಬೆಳವಣಿಗೆಯನ್ನು ಹೊಂದಬೇಕು ಅನ್ನೋದ್ರ ಬಗ್ಗೆ ಪಕ್ಕಾ ಯೋಜನೆ ಇದೆ. ಆದರೆ ಕಾಂಗ್ರೆಸ್ಸಿನಲ್ಲಿ ಅದರ ಬಗ್ಗೆ ಬೆನ್ನು ಹಾಕಿ ಕೂತ್ಕೊಂಡಂಥ ನಿರ್ಲಕ್ಷ್ಯ ಇದೆ. ಇದೇ ನಿರ್ಲಕ್ಷ್ಯ, ಇದೇ ಹಳತಾದಂಥ ಟೂಲ್ಗಳು, ಹಳೆಯ ಸಿದ್ಧಾಂತಗಳು, ಗೊಡ್ಡು ಗೊಡ್ಡಾದ ರಾಜಕಾರಣ, ಭಾರತದ ಮೂಲ ತತ್ವ, ಧರ್ಮ, ನೆಲೆ, ಚಹರೆ, ಅಸ್ಮಿತೆ ಅದರ ವಿರುದ್ಧವಾಗಿ ಹೋರಾಟ, ಇಡೀ ಭಾರತವನ್ನು ಮುಗಿಸ್ಲಿಕ್ಕೆ ಹೊರಟಂಥ ಕುಲಗೇಡಿಗಳೊಟ್ಟಿಗೆ, ದೇಶಗೇಡಿಗಳೊಟ್ಟಿಗೆ, ಭಯೋತ್ಪಾದಕರೊಟ್ಟಿಗೆ ಕೇವಲ ರಾಜಕೀಯಕ್ಕಾಗಿ, ಓಟಿಗಾಗಿ ಕೈ ಜೋಡಿಸುವಂಥ ಒಂದು ಟೀಮು, ಇವೆಲ್ಲದರ ಪರಿಣಾಮ ಕಾಂಗ್ರೆಸ್ ಇವತ್ತು ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ, ಅತ್ಯಂತ ಕಳಪೆಯಾದಂಥ ಸ್ಥಿತಿಯಲ್ಲಿ, ಸಂಪೂರ್ಣ ವಿನಾಶದ ಅಂಚಿನಲ್ಲಿ ನಿಂತಿದೆ ಅನ್ನೋದು ದೇಶದ ಬಹಳ ದೊಡ್ಡ ದೊಡ್ಡ ಮಾಧ್ಯಮಗಳ ರಿಪೋರ್ಟ್ ಹೇಳ್ತಾ ಇದೆ. ಆಮೇಲೆ ಕಾಂಗ್ರೆಸ್ಸಿನ ಒಳಗಡೆ ಇದ್ದು ಅಲ್ಲಿಯ ಸಂಪೂರ್ಣ ಜ್ಞಾನದಿಂದ ಹೊರಗಡೆ ಬಂದಂಥ ನಿರುಪಮ್ ಅಂಥವರು ಅದನ್ನು ಸಾಬೀತು ಪಡ್ತಾ ಇದ್ದಾರೆ. ನಮಸ್ತೆ.